ನಾವು ಮಕ್ಕಳು ಮುಂದಿನ ಪ್ರಜೆಗಳು, ನಮಗೊಂದಿಷ್ಟು ಉಳಿಸಿ. ನಾವು ಮಕ್ಕಳು ಮುಂದಿನ ಪ್ರಜೆಗಳು, ನಮಗೊಂದಿಷ್ಟು ಉಳಿಸಿ. ನಿರ್ಮಲ ಗಾಳಿ ನೀರು ಬೆಳಕು, ನಿರ್ಮಲ ಗಾಳಿ ನೀರು ಬೆಳಕು, ಇಷ್ಟಾದರೂ ನಮಗುಳಿಸಿ, ಇಷ್ಟಾದರೂ ನಮಗುಳಿಸಿ. ನಾವು ಮಕ್ಕಳು ಮುಂದಿನ ಪ್ರಜೆಗಳು, ನಮಗೊಂದಿಷ್ಟು ಉಳಿಸಿ. ನಿರ್ಮಲ ಗಾಳಿ ನೀರು ಬೆಳಕು, ಇಷ್ಟಾದರೂ ನಮಗುಳಿಸಿ, ಇಷ್ಟಾದರೂ ನಮಗುಳಿಸಿ. ದೇವರು ಕೊಟ್ಟ ಶುದ್ಧ ನೀರಿಗೆ ವಿಷವನ್ನೇಕೆ ಹಾಕುವಿರಿ? ದೇವರು ಕೊಟ್ಟ ಶುದ್ಧ ನೀರಿಗೆ ವಿಷವನ್ನೇಕೆ ಹಾಕುವಿರಿ? ಕೆರೆಯ ನೀರಿಗೆ ಹರಿಯುವ ನದಿಗೆ, ಕೆರೆಯ ನೀರಿಗೆ ಹರಿಯುವ ನದಿಗೆ ಕಾರ್ಖಾನೆಯ ವಿಷ ಹರಿಸುವಿರಿ. ಕೆರೆಯ ನೀರಿಗೆ ಹರಿಯುವ ನದಿಗೆ ಕಾರ್ಖಾನೆಯ ವಿಷ ಹರಿಸುವಿರಿ. ನಾವು ಮಕ್ಕಳು ಮುಂದಿನ ಪ್ರಜೆಗಳು, ನಮಗೊಂದಿಷ್ಟು ಉಳಿಸಿ, ನಮಗೊಂದಿಷ್ಟು ಉಳಿಸಿ.
ಮಕ್ಕಳ, ನಾವು ಪ್ರತಿ ಶನಿವಾರದಂಗ ಆ, ವೃತ್ತಿಪರ ಶಿಕ್ಷಣದ ಬಗ್ಗೆ ನಾವು ತಿಳ್ಕೊಂಡೇವಿ, ಹೌದಾ? ಆ, ಹೋದ ಶನಿವಾರ ನಾವು ಗಡಿಗೆ ಮಾಡೋದ್ರ ಬಗ್ಗೆ ತಿಳ್ಕೊಂಡೇವಿ, ಹೌದಾ? ಆ, ಈ ಶನಿವಾರ ಪೊರಕೆಯನ್ನ ಯಾವ ತರ ತಯಾರು ಮಾಡ್ತಾರ ಅಂತ ಹೇಳಿ ಗಂಗಮ್ಮ ಅವರು, ಲಕ್ಷ್ಮೀಕರ್ ಅವರು, ಆಮೇಲೆ ಆ, ರಾಜೇಶ್ವರಿ ಅವರು, ಆಮೇಲೆ ಮೋನಿಕಾ, ಇವರೆಲ್ಲರೂ ನಿಮ್ಗ ಪೊರಕೆಯನ್ನ ಯಾವ ರೀತಿ ತಯಾರು ಮಾಡ್ತಾರಂತ ತಿಳಿಸ್ಕೊಡ್ತಾರ, ಹೌದಾ? ಗಂಗಮ್ಮರ, ಈ ಫಸ್ಟ್ ಪೊರಕೆಯನ್ನ ತಯಾರು ಮಾಡ್ಬೇಕಾದ್ರೆ ನೀವು ಇವನ ತೆಂಗಿನ ಪೊರಕೆಗಳನ್ನ ಎಲ್ಲಿಂದ ತರ್ತೀರಿ?
ಏನು ಸರ್? ನಮ್ಮ ತೋಟ ಐತೆ ಸರ್, ತೋಟದಾಗ ಕಟ್ಟಿಸ್ಕೊಂಬರ್ತೀವಿ ಸರ್, ಕಟ್ ಮಾಡ್ಕೊಂಬರ್ತೀವಿ.
ಹಾ, ಎಷ್ಟು ಎಷ್ಟು ತರ್ತೀರಿ ಇವನು ತೆಂಗಿನ ಗರಿಗಳನ್ನ?
ಕಟ್ ಒಂದು ಎಷ್ಟು ನೋಡಿ ನಾವು ಬೇಕಿದ್ದು.
ತರ್ತೀವಿ ಸರ್.
ಹಾ ಹಾ ಹಾ.
ದಿವಸ ಎಷ್ಟು ಮಾಡ್ತೀವಿ ಅಷ್ಟು ತರ್ಕೊಂತ ಸರ್.
ಈ ಒಂದು ತೆಂಗಿನ ಗರಿ ಐತಲ್ರಿ, ಈ ತೆಂಗಿನ ಗರಿ ಒಳಗ ಆ, ಒಂದ್ ತೆಂಗಿನ ಗರಿ ಒಳಗ ಎಷ್ಟು ಪೊರಕೆ ತಯಾರಾಗ್ತಾವು?
ಹ್ಞೂ. ಎರಡಕ್ಕೆ ಒಂದು ಆತತ್ರಿ ಸರ್ ಇದಕ್ಕೆ.
ಎರಡು ತೆಂಗಿನ ಗರಿಗೆ ಒಂದು ಪೊರಕೆ ರೆಡಿ ಆಗುತ್ತೆ.
ಒಂದು ಆತತ್. ಹ್ಞೂ.
ಹಾ ಹಾ. ಇವನ್ನ ಆಮೇಲೆ ಒಣಗಿಸ್ಬೇಕನ್ರಿ ಇವನ್ನ?
ಹ್ಞೂ, ಒಣಗಿಸ್ಬೇಕು ಸರ್.
ಹಾ ಹಾ
ಒಣಗಿಸಿ ಕಟ್ಬೇಕ್ರಿ ಸರ್.
ಹಾ. ಇವನ್ನ ಈ ಪೊರಕೆಗಳನ್ನ ನೀವು ತಯಾರು ಮಾಡಿ ಎಷ್ಟ್ಕೊಂಡ್ ಮಾರ್ತೀರಿ?
ಅಂಗಡಿಯಾಗಾರ ನೂರ ಇಪ್ಪತ್ತು ಹಂಗೆ ಕೊಡ್ತಾರೆ ಸರ್.
ಹಾ
ನಾವು ಬಾಡಿಗೆ ಮಾಡೋರು ಕಮ್ಮಿ ರೇಟ್ ಒಯ್ತಾರೆ ಸರ್ ನಮ್ಮ ತಕ.
ಹಾ ಹಾ. ಎಷ್ಟ್ಕೊಂಡ್ ಕೊಡ್ತೀರಿ?
ಒಂದು ಐವತ್ತು ಅರವತ್ತು ಅಂದ್ರೆ ಮಸ್ತ್ ಆಯ್ತು ಸರ್ ನಮ್ಮ ತಕ.
ಹಾ ಹಾ. ಅಂದ್ರೆ ಹೆಂಗ್ ಬರ್ತೈತೆ ಹಂಗೆ ಕೊಡೋರು.
ಹಾಂ, ಹೆಂಗೆ ಬರ್ತ ಹಂಗೆ ಸರ್.
ಐವತ್ತು ರೂಪಾಯಿ ಅಂದ್ರೆ ಐವತ್ತು, ಅರವತ್ತು ಅಂದ್ರೆ ಅರವತ್ತು.
ಹಾಂ, ಹೆಂಗೆ ಬರ್ತ ಹಂಗೆ ಕೊಟ್ಬಿಡ್ತೀವಿ ಸರ್ ನಾವೇ.
ನೋಡ್ರಿ ಇಲ್ಲಿ ಆ, ಒಂದ್ ತಿಳ್ಕೊಡ್ರಿ, ಈಗ ಏನ ಗಂಗಮ್ಮ ಅವ್ರು ಹೇಳಿದ್ರಲ್ಲ, ಈ ಪೊರಕೆಯನ್ನ ತಯಾರು ಮಾಡಿ ಆ, ಅಂಗಡಿಗೆ ಕೊಟ್ಟಾಗ ಅವ್ರು ಏನ್ ಮಾಡ್ತಾರ, ಇವರಿಂದ ಐವತ್ತು ರೂಪಾಯಿಂದ ಅರವತ್ತು ರೂಪಾಯಿ ತಗೋತಾರ. ಅವ್ರು ಏನ್ ಮಾಡ್ತಾರ, ನೂರು ರೂಪಾಯಿ ನೂರ ಇಪ್ಪತ್ತು ರೂಪಾಯಿದಂಗ ಮಾರಾಟ ಮಾಡ್ತಾರ. ಅದೇ ನೀವು ಇವ್ರ ಮನೆಗೆ ಬಂದು ಈ ಪೊರಕೆಗಳನ್ನ ತಗೊಂಡ್ರ ಐವತ್ತು ಅಥವಾ ಅರವತ್ತು ರೂಪಾಯಿ ಕೊಟ್ಟು ತಗೋಬಹುದು. ಅರ್ಥ ಆಯ್ತಾ? ಈಗ ನಮ್ಮ ಶಾಲೆಯ ಮಕ್ಕಳಿಗೆ ಒಂದು ಪೊರಕೆಯನ್ನ ಈಗ ಯಾವ ರೀತಿ ನೀವು ತಯಾರು ಮಾಡ್ತೀರಿ ಅಂತ ಹೇಳಿ ತೋರಿಸ್ಕೊಡ್ಬೇಕು ಅವ್ರಿಗೆ.
ಹ್ಞೂ ಹ್ಞೂ. ಆಯ್ತು ಸರ್, ತೋರಿಸ್ಕೊಡ್ತೀವಿ.
ಆಮೇಲೆ ನಮ್ಮ ಶಾಲೆಯಲ್ಲಿ ನಾವು ದಿನ ಕ್ಲಾಸ್ ರೂಮ್ಗಳನ್ನ ಕಸ ಹುಡ್ಗಾಕ ಅನುಕೂಲ ಆಗುತ್ತೆ ರೀ.
ಹ್ಞೂ ಸರ್, ಆಯ್ತು ಆಯ್ತು. ಮಾಡೋದು ಕಲ್ರಿ ಏನಯ್ಯ. ಹಾಂ, ಬೇಸ್ರೊಟ್ಟ ಮಸಾಲೆ ಮಾಡೋದು ಕಲ್ರಪ್ಪ ಈ ಸರ.
ಗಂಗಮ್ಮರ, ಈಗ ಅದು ಮಾಡಿದ್ರಲ್ಲ, ಆ, ಎಲ್ಲ ಕಡ್ಡಿ ತೆಗೆದ್ರಲ್ಲ, ಆ ಕಡ್ಡಿಗಳ ಎಷ್ಟು ದಿನ ಬೇಕ್ರಿ ಒಣಗಾಕ?
ಒಂದು ಎಂಟು ದಿನ ಬೇಕು ಸರ್ ಒಣಗಿ.
ಒಂದು ಎಂಟು ದಿನ ಬೇಕು.
ಹ್ಞೂ ಸರ್.
ಎಂಟು ದಿನ ಆದಮೇಲೆ ಅವನ್ ಏನು ಮಾಡ್ತೀರಿ, ಮತ್ತೆ ಕಟ್ ಮಾಡ್ತೀರಿ ಬ ಮುಂದಿನ?
ಐದು ಸಾವಿರ ಹಂಗೆ ಕಟ್ತೀವಿ ಸರ್ ಉದ್ದು.
ಹಾಂ ಹಾಂ, ಹಾಗೆ ಕಟ್ಟಿ ಆ, ಕಸ ಹುಡ್ಗೋದು.
ಹ್ಞೂ, ಕಸ ಹೊಡಿ.
ಹಾಂ, ಆಮೇಲೆ ಅದು ಒಣಗಿದ ಮೇಲೆ ಆ ಥರ ಆಗುತ್ತದು.
ಹ್ಞೂ, ಆ ಥರ ಆತತ್ರಿ ಸರ್.
ಹಾಂ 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 ಹಾಂ, ಹೇಳ್ರಿ.